ಇವತ್ತು ಕೂಡ ಬೆಂಗಳೂರಿಗೆ ಬಂದಿಲ್ಲ ಸಂಸದ ಪ್ರಜ್ವಲ್ ರೇವಣ್ಣ. ಬೆಳಗ್ಗೆ ಟಿಕೆಟ್ ಬುಕ್ ಮಾಡಿ ಪ್ರಯಾಣವನ್ನ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ. ಕೊನೆಯ ಕ್ಷಣದಲ್ಲಿ ಫ್ಲೈಟ್ ಹತ್ತದೆ ಅಲ್ಲೇ ಉಳಿದಿದ್ದಾರೆ ಸಂಸದ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಬೆಳಿಗ್ಗೆ ಬರ್ತಾರೆ ಅನ್ನುವಂತಹ ಮಾಹಿತಿಗಳಿತ್ತು, ಟಿಕೆಟ್ ಕೂಡ ಬುಕ್ ಆಗಿತ್ತು. ಆದ್ರೆ ಟಿಕೆಟ್ ಬುಕ್ ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಬಂದಿಲ್ಲ. ಜರ್ಮನ್ ಕಾಲಮಾನದ ಪ್ರಕಾರ 12:20ಕ್ಕೆ ಫ್ಲೈಟ್ ಟೇಕ್ ಆಫ್ ಆಗಬೇಕಾಗಿತ್ತು. ವಿಮಾನದಲ್ಲಿ ಬೋರ್ಡಿಂಗ್ ಆಗದೆ ಅಲ್ಲೇ ಉಳಿದಿದ್ದಾರೆ ಪ್ರಜ್ವಲ್. ಪ್ಯಾಸೆಂಜರ್ ಲಿಸ್ಟ್ ಅಲ್ಲಿ ಹೆಸರಿಲ್ಲದೆ ಇರುವಂತಹ ಕಾರಣಕ್ಕಾಗಿ SIT ಈಗ ಸುಮ್ಮನಾಗಿದೆ. ಪ್ರಮುಖವಾಗಿ ಅಷ್ಟೂ ದಿನದಿಂದಲೂ ಕೂಡ 27ನೇ ತಾರೀಕಿನ ಮುಂಜಾನೆ ಅವರು ಭಾರತವನ್ನ ಬಿಟ್ಟು ವಿದೇಶಕ್ಕೆ ಪ್ರಯಾಣವನ್ನ ಬೆಳೆಸಿರೋದು. ಅಲ್ಲಿಂದ ಇವತ್ತು ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ಸಮಯ ಆಗಿದೆ. ಅಂದ್ರೆ 15ನೇ ತಾರೀಕು, ಇಷ್ಟು ದಿನ ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರನ್ನ ಈಗ ಬಂಧಿಸೋದಿಕ್ಕೂ ಕೂಡ ಒಂದ್ ಕಡೆ ಸಾಧ್ಯ ಆಗ್ತಾ ಇಲ್ಲ SIT ಅಧಿಕಾರಿಗಳಿಗೆ. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಭಾರತಕ್ಕೆ ವಾಪಸ್ ಆಗಿಲ್ಲ. ಇವೆಲ್ಲದರ ಮಧ್ಯೆ ಒಂದು ತಂಡ ಈಗಾಗಲೇ ವಿದೇಶಕ್ಕೆ, SIT ತಂಡ ವಿದೇಶಕ್ಕೆ ಹೋಗಿ ಅಲ್ಲಿ ಹುಡುಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನು ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡೋದಕ್ಕೂ ಕೂಡ ಈಗಾಗಲೇ SIT ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಾ ಇದೆ, ಅನುಮತಿಯನ್ನ ಕೂಡ ಈಗಾಗಲೇ ಕೇಳಿದೆ. ಆದ್ರೆ ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಅವರನ್ನ ಅರೆಸ್ಟ್ ಆಗದೆ ಇರೋದು ಸಾಕಷ್ಟು ರೀತಿಯಾದಂತಹ ಈ ಪ್ರಕರಣದಲ್ಲಿ ಒಂದಷ್ಟು ಹಿನ್ನಡೆ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್ ವಾಗಟ, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯ ಅರೆಸ್ಟ್ ಆಗದೆ ಇರುವಂತದ್ದು, SIT ಅಧಿಕಾರಿಗಳ ಕೈಗೆ ಸಿಗದೆ ಇರುವಂತದ್ದು, ಜೊತೆಗೆ ಪ್ರಜ್ವಲ್ ರೇವಣ್ಣ ಯಾವಾಗ ಬರ್ತಾರೆ ಅನ್ನೋದೇ SIT ಅಧಿಕಾರಿಗಳಿಗೆ ಕಾಯುವಂತಹ ಪರಿಸ್ಥಿತಿ ಆಗಿದೆಯಾ ಹೇಗೆ, ಅಥವಾ ಏನಾದ್ರೂ ಕ್ಲೂ ಸಿಕ್ಕಿದೆಯಾ?
ನವಿತಾ ಜೈನ್, ರಾಜ್ಯ ರಾಜಕಾರಣ ಅಲ್ಲದೆ ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿದಂತದ್ದು ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ. ಈ ಪ್ರಕರಣ ಏನು SIT ರಚನೆ ಆಗ್ತಾ ಇದ್ದಂತೆ ವಿದೇಶಕ್ಕೆ ತಲೆಮರೆಸಿಕೊಂಡಂತಹ ಪ್ರಜ್ವಲ್ ರೇವಣ್ಣ ಇವತ್ತಿಗೆ 19 ದಿನಗಳಾಯಿತು, ಇದುವರೆಗೂ ಕೂಡ ಆತ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಆದ್ರೆ ಇವತ್ತು ಬಹುತೇಕವಾಗಿ ಮ್ಯೂನಿಚ್ ಏರ್ಪೋರ್ಟ್ ಇಂದ ರಾತ್ರಿ 12:30ಕ್ಕೆ ಬೆಂಗಳೂರು ಏರ್ಪೋರ್ಟ್ಗೆ ಆಗಮಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಆ ಬಗ್ಗೆ ಟಿಕೆಟ್ ಕೂಡ ಬುಕ್ ಆಗಿರುವಂತ ಬಗ್ಗೆ ಮಾಹಿತಿ ಇತ್ತು. ಆದ್ರೆ ಈಗ ಕೊನೆ ಕ್ಷಣದಲ್ಲಿ ಅದು ಬೋರ್ಡಿಂಗ್ ಲಿಸ್ಟ್ ನಲ್ಲಿ SIT ಅಧಿಕಾರಿಗಳು ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಏನು ಸೀಟ್ ಬುಕ್ ಆಗಿದ್ದಂತಹ ಲಿಸ್ಟ್ ಅಲ್ಲಿ ನೋಡೋ ಸಂದರ್ಭದಲ್ಲಿ ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಬಂದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ಈ ಮೂಲಕವಾಗಿ ಇನ್ನಷ್ಟು ಕಾದು ನೋಡುವ ತಂತ್ರಕ್ಕೆ ಈಗ ಪ್ರಜ್ವಲ್ ರೇವಣ್ಣ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಏನು SIT ಅಧಿಕಾರಿಗಳು ಏರ್ಪೋರ್ಟ್ಗೆ ಬಂದ ಕ್ಷಣದಲ್ಲೇ ಅವರನ್ನ ವಶಕ್ಕೆ ಪಡಿಬೇಕು, ಅವರನ್ನ ಬಂಧನ ಮಾಡಬೇಕು ಅಂತ ಕಾಯ್ತಾ ಇದ್ದಂತ ಅಧಿಕಾರಿಗಳು ಆಗ ಅವರು ಬರಲ್ಲ ಅಂತೇಳಿ ಹಾಗೆ ಅಲ್ಲಿಂದ ಹೊರಡುವಂತಹ ಒಂದು ಸಿದ್ಧತೆಗಳನ್ನ ಕೂಡ SIT ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಈಗ ಪ್ರಜ್ವಲ್ ರೇವಣ್ಣ ಬಗ್ಗೆ ಹೆಚ್ಚು ಫೋಕಸ್ ಮಾಡಿರುವಂತದ್ದು, ಒಂದು ವೇಳೆ ಏನಾದ್ರೂ ಪ್ರಜ್ವಲ್ ರೇವಣ್ಣ ರಾಜ್ಯಕ್ಕೆ ಬಂದ ಅಂದ್ರೆ ಬೆಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಬೇರೆ ರೀತಿಯ ಪರಿಣಾಮಗಳು ಮತ್ತೆ ರಾಜಕೀಯ ವಲಯದಲ್ಲಾಗಿರ್ಬೋದು ಅಥವಾ ಏನು ಇನ್ವೆಸ್ಟಿಗೇಷನ್ ವಿಚಾರದಲ್ಲಾಗಿರ್ಬೋದು, ಈ ರೀತಿಯ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಅಲ್ಲೇ ಉಳಿಯುವ ಮೂಲಕವಾಗಿ ಎಷ್ಟೋ ಆ ಫಲಿತಾಂಶದ ಸಂದರ್ಭದಲ್ಲಿ ಬರುವಂತಹ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸದ್ಯಕ್ಕೆ ಇವತ್ತು ಬಹುತೇಕವಾಗಿ ಇವತ್ತು 19 ದಿನ ಆಯಿತು, 15ನೇ ತಾರೀಕು ರಾತ್ರಿ ಅವರು ರಿಟರ್ನ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಾರೆ. ಇವತ್ತು ಬರ್ತಾರೆ, ಸೀಟ್ ಬಿಡು ಅಲಾಟ್ ಆಗಿದೆ. ಈಗ ಏನು ಲುಫ್ತಾನ್ಸಾ ಏರ್ಲೈನ್ಸ್ ಮೂಲಕವಾಗಿ ಬರ್ತಾರೆ ಅನ್ನೋ ಬಗ್ಗೆ ಮಾಹಿತಿ ಇತ್ತು, ಏನೋ ಮ್ಯೂನಿಚ್ ಏರ್ಪೋರ್ಟ್ ಮೂಲಕವಾಗಿ ಜರ್ಮನ್ನ. ಸದ್ಯ ಬಂದಿರುವಂತಹ ಮಾಹಿತಿ ಪ್ರಕಾರವಾಗಿ ಸದ್ಯ ಅಲ್ಲಿ ಪ್ರಜ್ವಲ್ ರೇವಣ್ಣ ಇಲ್ಲಿ ಏರ್ಪೋರ್ಟ್ ಬರುವಂತ ಬೋರ್ಡಿಂಗ್ ಲಿಸ್ಟ್ ಅಲ್ಲಿ ಅವರ ಹೆಸರಿಲ್ಲ, ಮತ್ತೆ ಅವರಿಲ್ಲ ಅನ್ನೋದ್ರ ಬಗ್ಗೆ ಸ್ಕ್ರೀನಿಂಗ್ ಅವ್ರೇನು ಪ್ಯಾಸೆಂಜರ್ಸ್ ಏನಿರ್ತಾರೆ ಪ್ಯಾಸೆಂಜರ್ಸ್ ಲಿಸ್ಟ್ ನಲ್ಲಿ ನೋಡೋದ ಸಂದರ್ಭದಲ್ಲಿ ಅವರಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಮುಂದುವರೆದ ಭಾಗವಾಗಿ ಈಗ SIT ಅಧಿಕಾರಿಗಳು ಯಾವ ಆಯಾಮದಲ್ಲಿ ತನಿಖೆಯನ್ನು ಮಾಡ್ಕೊಂಡು ಹೋಗ್ತಾರೆ ಪ್ರಜ್ವಲ್ ರೇವಣ್ಣ ತನಿಖಾ ವಿಚಾರ ಸಂಬಂಧಪಟ್ಟಂತೆ, ಮತ್ತೆ ಅವರನ್ನು ಪತ್ತೆ ಕಾರ್ಯ ಮಾಡುವಂತ ನಿಟ್ಟಿನಲ್ಲಿ ಇಂಟರ್ಪೋಲ್ ಮೂಲಕವಾಗಿ ಏನೆಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡಿ ಅವರನ್ನ ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾನೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಈಗ ಪ್ರಜ್ವಲ್ ರೇವಣ್ಣ ಬರ್ತಾರ ಇಲ್ವ ಅನ್ನೋದು ಬಹಳಷ್ಟು ಕುತೂಹಲ ಇತ್ತು, ಆದ್ರೆ ಬರಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಈಗ ಮುಂದುವರೆದ ಭಾಗವಾಗಿ SIT ಅಧಿಕಾರಿಗಳು ಯಾವ ತೀರ್ಮಾನವನ್ನು ತೆಗೆದುಕೊಂಡು ತನಿಖೆಯನ್ನ ಮಾಡ್ತಾರೆ ಈ ಒಂದು ನಿಟ್ಟಿನಲ್ಲಿ ಅನ್ನೋದು ಕೂಡ ಕಾದು ನೋಡ್ಬೇಕಾಗುತ್ತೆ. Navita Jain.
Okay, thank you Gangadhar Vagata ಡೀಟೇಲ್ಸ್ಗೆ. ಧಾರವಾಡ ಜಿಲ್ಲೆಯಲ್ಲಿ ಬರಗಾಲ, ನೀರಿಗಾಗಿ ತತ್ವಾರ. 58 ಕುಡಿಯುವ ನೀರಿನ ಕೆರೆಗಳ ಭರ್ತಿಗೆ ಡಿಸಿ ನಿರ್ಧಾರ. ಜನ ಜಾನುವಾರುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಕ್ರಮವನ್ನ ಕೈಗೊಳ್ಳುವಂತಹ ಪ್ರಯತ್ನದಲ್ಲಿ ಈಗ ಜಿಲ್ಲಾಧಿಕಾರಿಗಳಿದ್ದಾರೆ. 58 ಕುಡಿಯುವ ನೀರಿನ ಕೆರೆಗೆ ಭರ್ತಿಗೆ ಈಗಾಗಲೇ ಪ್ರಯತ್ನ ಮಾಡಲಾಗ್ತಾ ಇದ್ದು, ಪ್ರಮುಖವಾಗಿ ಇವತ್ತಿನಿಂದ 10 ದಿನಗಳ ಕಾಲ ಮಲಪ್ರಭಾ ಕಾಲುವೆಗೆ ನೀರನ್ನ ಹರಿಸೋದಕ್ಕೆ, ನವಿಲು ತೀರ್ಥ ಜಲಾಶಯದಿಂದ ಕಾಲುವೆಗೆ ನೀರನ್ನ ಹರಿಸೋದಕ್ಕೆ ಕಾಲುವೆ ಸುತ್ತಲಿನ 66 ಗ್ರಾಮಗಳಲ್ಲಿ 144 ಸೆಕ್ಷನ್ ಅನ್ನ ಜಾರಿಗೊಳಿಸಲಾಗಿದೆ. ನವಲಗುಂದ, ಅಣ್ಣಿಗೇರಿ, ಹುಬ್ಬಳ್ಳಿ ವ್ಯಾಪ್ತಿಯ ಕೆರೆಗಳಿಗೆ ನೀರನ್ನ ಹರಿಸೋದಕ್ಕೆ ನವಲಗುಂದದ 37, ಅಣ್ಣಿಗೇರಿಯ 13, ಹುಬ್ಬಳ್ಳಿಯ 7 ಕೆರೆಗಳಿರೋದು. ಕುಂದಗೋಳದ 3 ಕೆರೆಯನ್ನು ತುಂಬಿಸೋದಕ್ಕೆ ಡಿಸಿ ನಿರ್ಧಾರವನ್ನ ಮಾಡಿದ್ದಾರೆ. ಮಲಪ್ರಭಾ ಬಲದಂಡೆ ಕಾಲುವೆಯಿಂದ 0.5 TMC ನೀರನ್ನ ಈಗಾಗಲೇ ಹರಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಲ್ಲೂ ಜನರಿಗಾಗಿರ್ಬೋದು ಜಾನುವಾರುಗಳಿಗೆ ತೊಂದರೆ ಆಗದ ಹಾಗೆ ಇವತ್ತಿನ 10 ದಿನ ಮಲಪ್ರಭಾ ಕಾಲುವೆಗೆ ನೀರನ್ನ ಹರಿಸೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ.
ಮೇ 14ನೇ ತಾರೀಕಿಂದ ಮೇ 23ನೇ ತಾರೀಕುವರೆಗೆ MRBCಯಿಂದ ನೀರು ಬಿಡಲಾಗ್ತಾ ಇದೆ. ಸೊ ಇದರಲ್ಲಿ ನಮ್ಮ ಮಾನ್ಯ ಪ್ರಾದೇಶಿಕ ಆಯುಕ್ತರು ಅವರ ಆದೇಶದಂತೆ ಈ ಒಂದು ದಿನಾಂಕ ನಿಗದಿಪಡಿಸಲಾಗಿದೆ. 600 ಕ್ಯೂಸೆಕ್ಸ್ ಅಂತೆ ಪ್ರತಿ ಒಂದು 10 ದಿವಸಕ್ಕೆ ನೀರು ಬಿಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವ ನವಲ್ಗುಂದು, ಅಣ್ಣಿಗೆರೆ ಮತ್ತು ಕುಂದಗೋಳು ಹಾಗೂ ಹುಬ್ಳಿ ರೂರಲಲ್ಲಿ ಇರುವ 58 ಕೆರೆಗಳು ಇದ್ದಾವೆ. ಸೊ 58 ಕೆರೆಗಳನ್ನು ಕೂಡ ಅಲ್ಲಿ ಸುತ್ತಮುತ್ತಲಿರುವ ಎಲ್ಲ ಗ್ರಾಮಸ್ಥರು ಕೂಡ ಅದೇ ನೀರನ್ನೇ ಕುಡಿಯುವ ನೀರಿಗೆ ಅವಲಂಬಿತರಿದ್ದಾರೆ. ಸೊ ಆ ಕೆರೆಗಳನ್ನು ಈಗಾಗಲೇ ನಾವು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಒಂದ್ಸತಿ ತುಂಬಿದ್ದೀವಿ. ಅದರಿಂದ ನಮಗೆ ಬರಗಾಲದಲ್ಲಿ ಕೂಡ ನಮಗೆ ಅಷ್ಟು ಕಡಿಮೆ ನಮಗೆ ಸಮಸ್ಯೆಗಳಿತ್ತು. ಸೊ ಈಗ ಮತ್ತೊಮ್ಮೆ ಈಗ ತುಂಬೋದಕ್ಕೆ ನಾವೆಲ್ಲರೂ ಕೂಡ ವಿನಂತಿ ಮಾಡಿರೋದ್ರಿಂದ ಪ್ರಾದೇಶಿಕ ಆಯುಕ್ತರವರು ಇದನ್ನು ಆದೇಶ ಮಾಡಿದ್ದಾರೆ. ಸೊ ಮೇ 14ರಿಂದ 23ನೇ ತಾರೀಕುವರೆಗೆ 10 ದಿವಸ ಇದನ್ನು ನೀರನ್ನು ನಾವು ತುಂಬ್ತೀವಿ. ಸೊ ನಾವು ಕೂಡ ತಂಡಗಳನ್ನು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.